ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಆರ್ ಸಿ ಬಿ ಹಾವಳಿಯ ಮಧ್ಯೆ ರಾಹುಲ್ ಗಾಂಧಿಗೆ ಅಲಹಾಬಾದ್ ಹೈಕೋರ್ಟ್ ಹಾಕಿರುವ ಛೀಮಾರಿಯ ಬಗ್ಗೆ ತಮಗೆ ಹೇಳಲೇ ಇಲ್ಲ. ಭಾಳ ಇಂಟ್ರೆಸ್ಟಿಂಗ್ ಆದಂಥ ಪ್ರಕರಣ ಇದೇನು ಹೊಸದೇನಲ್ಲ ರಾಹುಲ್ ಗಾಂಧಿಗೆ. ಆದರೆ ಈತ ಹ್ಯಾಬಿಚುವಲ್ ಅಫೆಂಡರ್ ಅನ್ನೋದು ಬಾರಿ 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 ಸಾಬೀತಾಗ್ತಾ ಇದೆ. ಮತ್ತೊಂದು ಸಲ ಅಲಹಾಬಾದ್ನ ಲಖನೌ ಪೀಠ ರಾಹುಲ್ ಗಾಂಧಿ ಅವರಿಗೆ ಛೀಮಾರಿ ಹಾಕುವ ಜೊತೆಗೆ ಬುದ್ಧಿ ಮಾತನ್ನು ಹೇಳಿದೆ. ಪ್ರಕರಣ ಏನು ಅಂತ ಮೊದಲು ಹೇಳ್ತೀನಿ. ನಿಮ್ಗೆ ಗೊತ್ತು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಹುಲ್ ಗಾಂಧಿಯವರು BharatJodoYatra ಅಂತ ಒಂದು ಯಾತ್ರೆಯನ್ನು ಮಾಡಿದರು. ತನ್ಮೂಲಕ ಈ ದೇಶದಲ್ಲಿ ಈತ ನಫರತ್ ಕಿ ಬಾಜಾರ್ ಮೇ ಮೊಹಬ್ಬತ್ ಕಿ ದುಕಾನ್ ತೆಗಿಲಿಕ್ಕೆ ಹೊರಟಿದ್ರು. ಅಂದರೆ ಇಡೀ ದೇಶದಾದ್ಯಂತ ಸೇಡು ದ್ವೇಷದ ಮನೋಭಾವನೆ ಇದೆ, ಅಲ್ಲಿ ನಾನು ಪ್ರೇಮವನ್ನು ಬಿತ್ತುತ್ತೀನಿ ಅಂತ ಹೊರಟಂಥ ಮನುಷ್ಯ. ಹೀಗಿರುವಾಗ ಡಿಸೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತ ಹೇಳ್ತಾರೆ? ನರೇಂದ್ರ ಮೋದಿ ಸರ್ಕಾರದಲ್ಲಿರುವಂಥ ಸೈನ್ಯ ಅಫಾತ ಸೈನ್ಯ, ಇದು ದುರ್ಬಲ ಸೈನ್ಯ. ಈ ಸೈನ್ಯಕ್ಕೆ ಚೈನಾದವರು ಬಂದು ಥಳಿಸ್ತಾ ಇದ್ದಾರೆ ಗಡಿಯಲ್ಲಿ, ಲದ್ದಾಖ್ನ ಗಡಿಯಲ್ಲಿ ಭಾರತದ ಸೈನಿಕರು ಹಿಗ್ಗ ಮುಗ್ಗ ಹೊಡೆಸ್ಕೋತಾ ಇದ್ದಾರೆ ಚೀನಾ ಸೈನಿಕರಿಂದ ಅಂತ ಒಂದು ಹೇಳಿಕೆಯನ್ನು ಕೊಟ್ಟರು. ಮೊದಲನೇದಾಗಿ ಒಂದು ಒಪ್ಪಂದ ಇದೆ, ಅದು ಏನಪ್ಪ ಅಂತಂದರೆ ಲೈನ್ ಆಫ್ ಕಂಟ್ರೋಲ್ನಲ್ಲಿ ಇರುವಂಥ ಸೈನಿಕರು ಚೈನಾದವರಾಗಿರ್ಬೋದು ಭಾರತದವರಾಗಿರ್ಬೋದು, ಅವರು ಯಾವುದೇ ಶಸ್ತ್ರಗಳನ್ನು ಪ್ರಯೋಗಿಸಬಾರದು ಮತ್ತು ಶಸ್ತ್ರಗಳನ್ನ ಇಟ್ಕೋಬಾರದು ಅನ್ನುವಂಥ ಒಪ್ಪಂದ ಇದೆ. ಆ ಒಪ್ಪಂದದ ಅನ್ವಯ ಇಬ್ಬರೂ ಗಡಿಯನ್ನು ಕಾವಲು ಮಾಡುವ ಕೆಲಸವನ್ನು ಮಾಡ್ತಾರೆ. ಆದರೆ ಯಾರೂ ಕೂಡ ಮಾರಕಾಸ್ತ್ರಗಳನ್ನು, ಆಯುಧಗಳನ್ನು, ಯುದ್ಧ ಸಲಕರಣೆಗಳನ್ನು ಇಟ್ಕೊಂಡಿರೋದಿಲ್ಲ. ಆ ಸಂದರ್ಭದಲ್ಲಿ ಸಂದಿಗ್ಧ ವಾತಾವರಣ ಇರ್ತದೆ, ಸಂಪೂರ್ಣವಾದ ದ್ವೇಷಮಯ ಸನ್ನಿವೇಶ ಇರುತ್ತೆ. ಅವ್ರು ನಮ್ಮ ಮೇಲೆ ದಾಳಿ ಮಾಡ್ತಾರೆ, ನಾವು ಅವ್ರ ಮೇಲೆ ದಾಳಿ ಮಾಡ್ತೀವಿ, ಇದು ನಡೀತಾ ಇರುವಂಥ ಪ್ರಕ್ರಿಯೆ. ಆದರೆ ರಾಹುಲ್ ಗಾಂಧಿ ಮಾಡಿದಂಥ ಆರೋಪ ಹೇಗಿತ್ತು ಅಂದರೆ, ಈ ದೇಶದ ಸೈನಿಕರ ನೈತಿಕತೆಯನ್ನು ಕುಂದಿಸುವಂಥ ಮತ್ತು ಈ ದೇಶದ ಸೈನಿಕರಿಗೆ ಪರಾಕ್ರಮವೇ ಇಲ್ಲ, ದುರ್ಬಲರು ಇವರು ಅನ್ನುವ ರೀತಿಯಲ್ಲಿ ಈತ ಹೋದಲ್ಲೆಲ್ಲ ಭಾಷಣ ಮಾಡಲಿಕ್ಕೆ ಶುರು ಮಾಡಿದರು. ವಾಸ್ತವವಾಗಿ ಹಾಗಿರಲಿಲ್ಲ. ಅದನ್ನು ಆಸ್ಟ್ರೇಲಿಯಾದ ಪತ್ರಿಕೆ ಆಮೇಲೆ ಸ್ಪಷ್ಟವಾದಂಥ ಮಾಹಿತಿಯನ್ನು ನೀಡಿತು. ಚೈನಾದವರು ಆ ರೀತಿ ನಮ್ಮನ್ನು ಥಳಿಸ್ಲಿಕ್ಕೆ ಸಾಧ್ಯವಾಗಲಿಲ್ಲ, ನಾವೇ ಮೇಲುಗೈಯನ್ನು ಸಾಧಿಸಿದ್ವಿ, ಅದೆಲ್ಲ ಆಮೇಲೆ ವಿಚಾರ. ಯಾವಾಗ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಕೊಂಡು ಇವರು ಭಾರತ್ ಜೋಡೋ ಯಾತ್ರೆ ಅಂತ ಭಾರತ್ ತೋಡೋ ಯಾತ್ರೆಯನ್ನು ಮಾಡ್ತಾಯಿದ್ರು, ಆವಾಗ ಬಾರ್ಡರ್ ರೋಡ್ ಆರ್ಗನೈಸೇಷನ್ನ ನಿವೃತ್ತ ನಿರ್ದೇಶಕ, ಅವರ ಹೆಸರು ಉದಯ್ ಶಂಕರ್ ಶ್ರೀವಾಸ್ತವನವರು, ಒಂದು ಮೊಕದ್ದಮೆಯನ್ನು ದಾಖಲು ಮಾಡ್ತಾರೆ. ಈ ರಾಹುಲ್ ಗಾಂಧಿ ಅನ್ನುವಂಥ ವ್ಯಕ್ತಿ ದೇಶದ ಸೈನಿಕರ ಅಪಮಾನವನ್ನು ಮಾಡ್ತಾ ಇದ್ದಾರೆ, ದೇಶದ ಸರ್ಕಾರದ ತೇಜೋವಧೆಯನ್ನು ಮಾಡ್ತಾ ಇದ್ದಾರೆ, ಮೋದಿ ಸರ್ಕಾರಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ, ದೇಶದ ಸಾರ್ವಭೌಮತೆಗೆ ಕುತ್ತನ್ನು ತರ್ತಾ ಇದ್ದಾರೆ ಅಂತ ಜತನ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಒಂದು ಮೊಕದ್ದಮೆಯನ್ನು ದಾಖಲು ಮಾಡ್ತಾರೆ. ದಾಖಲು ಮಾಡ್ತಾರೆ. ದಾಖಲು ಮಾಡಿದ ತಕ್ಷಣ ಇವರು ವಕೀಲರು ಬಂದು ಅಲ್ಲಿ ಹಾಜರಾಗ್ತಾರೆ ರಾಹುಲ್ ಗಾಂಧಿ ಕಡೆಯಿಂದ. ಹಾಜರಾದ ಮೇಲೆ ಇವರು ಏನು ಮಾಡ್ತಾರೆ, ಈ ಕೇಸನ್ನು ರದ್ದುಗೊಳಿಸಿ ಅಂತ ಹೇಳಿ ಹೋಗಿ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಮೊಕದ್ದಮೆಯನ್ನು ದಾಖಲು ಮಾಡ್ತಾರೆ. ಈ ಕೇಸು ಯೋಗ್ಯವಾದದ್ದಲ್ಲ ವಿಚಾರಣೆಗೆ, ರಾಹುಲ್ ಗಾಂಧಿ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಬಾರ್ದು, ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಆದ್ದರಿಂದ ಈ ಕೇಸನ್ನು ವಜಾ ಮಾಡಿ ಅಂತ ಅಲಹಾಬಾದ್ ಹೈಕೋರ್ಟಿನ ಲಖನೌ ಪೀಠದ ಮುಂದೆ ತಮ್ಮ ಮೊಕದ್ದಮೆಯನ್ನು ದಾಖಲುಪಡಿಸ್ತಾರೆ. ಅಲ್ಲಿ ಸುಭಾಷ್ ವಿದ್ಯಾರ್ಥಿ ಅಂತ ಜಡ್ಜ್, JusticeSubhashVidyarthi ಅವರು ಎಷ್ಟು ಚೆನ್ನಾಗಿ ನಿನ್ನೆ ಮಾತಾಡಿದ್ದಾರೆ ಅಂದರೆ, ಅವ್ರು ಹೇಳ್ತಾರೆ, ನೋಡಿ ರಾಹುಲ್ ಗಾಂಧಿ ಅವರೇ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಂದರೆ ದೇಶದ ಮಾನವನ್ನು ಹರಾಜು ಹಾಕುವುದಲ್ಲ, ಈ ದೇಶದ ಸೈನಿಕರ ನೈತಿಕತೆಯನ್ನು ಕುಗ್ಗಿಸುವುದಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂದರೆ ಇನ್ನೊಬ್ಬರ ತೇಜೋವಧೆ ಮಾಡುವುದು, ಅಪಮಾನ ಮಾಡುವುದಲ್ಲ. ನೀವು ನಿಮ್ಮ ಎಲ್ಲೆಯನ್ನು ಮೀರಿ ಮಾತನಾಡಿದ್ದೀರಿ, ಆದ್ದರಿಂದ ಈ ಮೊಕದ್ದಮೆಯನ್ನು ನಾವು ರದ್ದು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಇವರ ಅರ್ಜಿಯನ್ನು ವಜಾ ಮಾಡಲಾಗುತ್ತೆ. ಅಂದರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ರಾಹುಲ್ ಗಾಂಧಿ ಮೇಲಿದ್ದಂಥ ಮೊಕದ್ದಮೆ ಏನಿದೆ ಅದು ವಿಚಾರಣೆಗೆ ಬದ್ಧವಾಗಿರುತ್ತೆ, ಅದರ ವಿಚಾರಣೆ ಮುಂದುವರಿಯುತ್ತೆ. ಒಂದಂಶ. ಇದರ ಮಧ್ಯೆ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಮಾಡಿತ್ತು, ಅದು ತಮ್ಗೆ ಗೊತ್ತಿರಬೇಕು. ಏನಂದರೆ, ನೀವು ವೀರ ಸಾವರ್ಕರ್ ಅವರ ಕುರಿತು ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದೀರಿ, ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಲ್ಲ, ಈ ದೇಶದ ಸ್ವಾತಂತ್ರ್ಯ ಯೋಧರ ಕುರಿತು ಈ ರೀತಿ ಹೀನಾಯವಾಗಿ ಮಾತನಾಡುವುದು ಅಕ್ಷಮ್ಯವಾದ ಅಪರಾಧ ಇದು. ಆದ್ದರಿಂದ ಇನ್ನು ಮುಂದೆ ಜವಾಬ್ದಾರಿಯುತವಾಗಿ ನೀವು ಸಾರ್ವಜನಿಕವಾಗಿ ಮಾತನಾಡಬೇಕು. ಒಂದೇ ರೀತಿ ಒಂದು ಸಂದರ್ಭದಲ್ಲಿ ನೀವೇನಾದರೂ ಎಲ್ಲೆಯನ್ನು ಮೀರಿದ್ದೇ ಆದರೆ ನಿಮ್ಮ ಮೇಲೆ ಸುವೋಮೋಟೋ ಕೇಸನ್ನು ದಾಖಲಿಸಲಾಗುವುದು. ಅಂದರೆ ಸ್ವಯಂ ತಾನೇ ಸುಪ್ರೀಂ ಕೋರ್ಟು ವಿಚಾರಣೆಗೆ ಆ ವಿಷಯವನ್ನು ಎತ್ಕೊಳ್ಳುತ್ತೆ ಅಂತ ಸುಪ್ರೀಂ ಕೋರ್ಟ್ ಈಗಾಗಲೇ ಈತನಿಗೆ ವಾರ್ನಿಂಗನ್ನು ಕೊಟ್ಟಿತ್ತು ಈ ಮುಂಚೆ. ಇದರ ಜೊತೆ ಗುಜರಾತ್ ಕೋರ್ಟಿನ ಕೇಸು ಇನ್ನೂ ಪೆಂಡಿಂಗ್ ಇದೆ. ಯಾವುದು ಅಂದರೆ, ಯಾವ ಕೋಲಾರದಲ್ಲಿ ರಾಹುಲ್ ಗಾಂಧಿ ಬಂದು ಮೋದಿ ಹೆಸರಿನವರೆಲ್ಲ ಕಳ್ಳರು ಯಾಕಾಗಿರ್ತಾರೆ ಅಂತ ಒಂದು ಮಾತು ಹೇಳಿದರು. ಅದರ ಕುರಿತು ಸುಪ್ರೀಂ ಕೋರ್ಟು ತಡೆಯನ್ನು ನೀಡಿ ಈತನ ಸಂಸತ್ ಸದಸ್ಯತ್ವವನ್ನು ಉಳಿಸಿಕೊಂಡಿತ್ತು. ಆ ಪ್ರಕರಣ ಇನ್ನೂ ಹಾಲಿಯವರ ಮೇಲಿನ ಶಿಕ್ಷೆ ಹಾಗೇ ಇದೆ, ತಡೆಯಾಜ್ಞೆ ಖಾಲಿ ಆಗತ್ತೆ, ಇದ್ರ ಕುರಿತು ವಿಚಾರಣೆ ಆಗತ್ತೆ. ಈಗಾಗಲೇ ಗುಜರಾತ್ ಹೈಕೋರ್ಟ್ ಕೊಟ್ಟಿರುವ ತೀರ್ಪೇನಿದೆ, ಆ ತೀರ್ಪನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದದ್ದೇ ಆದರೆ ಈತನಿಗೆ ಜೈಲು ಶಿಕ್ಷೆ ಇದ್ದೇ ಇದೆ. ಯಾಕೆ ಇಷ್ಟೆಲ್ಲ ಮೂರು ಪ್ರಕರಣಗಳನ್ನು ನಾನು ಹೇಳಿದೆ ಅಂದರೆ, ರಾಹುಲ್ ಗಾಂಧಿಗಿರುವಂಥ ಅಹಂಕಾರ ಇದೆಯಲ್ಲ, ಆ ಅಹಂಕಾರ ಇತರರನ್ನು ತೇಜೋವಧೆ ಮಾಡುವ ಮೂಲಕ ನಾನು ಅಧಿಕಾರವನ್ನು ಹಿಡಿಯಬಲ್ಲೆ ಅನ್ನುವಂಥ ಧಾರ್ಷ್ಟ್ಯವನ್ನು ಅವರಲ್ಲಿ ಉಂಟು ಮಾಡಿದೆ.
ಇದರ ಕುರಿತು ದುರ್ಯೋಧನನ್ನ ಭಾಳಷ್ಟು ಜನ ಉಲ್ಲೇಖ ಮಾಡ್ತಾರೆ. ಏನಂತಂದರೆ, ದುರ್ಯೋಧನ ಪಾಂಡವರಿಗೆ ಏನನ್ನು ಕೊಡೋದಿಲ್ಲ ಅಂತ ಒಂದು ಪ್ರತಿಜ್ಞೆ ಮಾಡಿಬಿಡ್ತಾನೆ. ಶ್ರೀಕೃಷ್ಣ ಪರಮಾತ್ಮ ದುರ್ಯೋಧನ ಹತ್ರ ಹೋಗಿ, ನೋಡು, ಈ ರೀತಿ ಜಗಳ ಮಾಡಬೇಡ, ಐದು ಗ್ರಾಮ ಕೊಟ್ಬಿಡು ನೀನು, ಅವ್ರ ಪಾಡಿಗೆ ಪಾಂಡವರು ಜೀವನ ಮಾಡ್ತಾರೆ, ಯಾಕೆ ಸುಮ್ಮನೆ ಹೊಡೆದಾಡ್ತೀಯ? ಆತ ಹೇಳ್ತಾನೆ, ಸೂಜಿಯ ಮೊನೆಯಷ್ಟು ಜಾಗವನ್ನು ನಾನು ಅವ್ರು ಕೊಡೋದಿಲ್ಲ. ಅಷ್ಟೇ ಅಲ್ಲ, ಸಂಧಾನಕ್ಕೆ ಬಂದ ಶ್ರೀಕೃಷ್ಣನನ್ನು ಬಂಧಿಸಿ ಅಂತ ಆದೇಶ ಮಾಡ್ತಾನೆ. ಕೃಷ್ಣ ಪರಮಾತ್ಮನನ್ನು ಬಂಧಿಸಿ ಅಂತ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಆಜ್ಞೆಯನ್ನು ಮಾಡ್ತಾನೆ ಅಂದರೆ ಆತ ಅಹಂಕಾರದ ಪರಾಕಾಷ್ಠೆಯಲ್ಲಿ ಹೇಗಿರಬಹುದು ಅನ್ನುವುದನ್ನು ಆಲೋಚನೆ ಮಾಡಿ. ರಾಹುಲ್ ಗಾಂಧಿಗೆ ಆಗ್ತಾ ಇರೋದು ಅದೇ. ಯಾವ ಎರಡು ಸಾವಿರದ ಹದಿನಾಲ್ಕರ ನಂತರ ರಾಹುಲ್ ಗಾಂಧಿ ಯಾವ ಮಟ್ಟಿನ ಹತಾಶೆಗೆ ಒಳಗಾಗಿದ್ದಾರೆ ಅಂದರೆ ಅವರಿಗೆ ಸಹಿಸಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ನರೇಂದ್ರ ಮೋದಿ ಅನ್ನುವಂಥ ಒಬ್ಬ ಚಾಯ್ವಾಲ ಬಂದು ಈ ದೇಶವನ್ನು ಆಳ್ತಾ ಇದ್ದಾರೆ. ಅವ್ರಿಗೆ ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳು ವಾಹ್ವಾ ವಾಹ್ವಾ ಅಂತ ಇದ್ದಾವೆ. ಹಾಗಾದರೆ ನನ್ನ ಕತೆ ಏನು? ನಾನು ಈ ದೇಶವನ್ನು ಆಳಲಿಕ್ಕೆ ಲಾಯಕ್ಕಾದ ಮನುಷ್ಯ, ನನ್ನ ತಾತ, ನನ್ನ ಅಜ್ಜಿ, ನಮ್ಮ ಅಪ್ಪ ಎಲ್ಲರೂ ಈ ದೇಶವನ್ನು ಆಳಿದ್ದಾರೆ, ಅದರ ಹಕ್ಕು ನಂದು. ಇದನ್ನು ಈತ ಕಸಿದುಕೊಂಡಿದ್ದಾರೆ. ಈತನನ್ನು ನಿರಂತರವಾಗಿ ನಾನು ತೇಜೋವಧೆ ಮಾಡಬೇಕು, ತೇಜೋವಧೆ ಮಾಡೋ ಮೂಲಕ ನಾನು ದೊಡ್ಡ ವ್ಯಕ್ತಿ ಆಗಬೇಕು, ದೊಡ್ಡ ವ್ಯಕ್ತಿ ಆದದ್ದನ್ನು ಜನ ಭ್ರಮಿಸಿಕೊಂಡು ನನಗೆ ಮತ ಹಾಕಬೇಕು, ಮತ ಹಾಕುವ ಮೂಲಕ ನಾನು ಪ್ರಧಾನಮಂತ್ರಿ ಆಗಬೇಕು. ನಿಮಗೆ ಗೊತ್ತಿರಲಿ, ಕಳೆದ ಮೂರು ಚುನಾವಣೆಯಲ್ಲಿ ಎರಡು ಸಾವಿರದ ಹದಿನಾಲ್ಕು, ಹತ್ತೊಂಬತ್ತು, ಇಪ್ಪತ್ನಾಲ್ಕು ನೂರರ ಗಡಿಯನ್ನು ಕಾಂಗ್ರೆಸ್ ದಾಟಿಲ್ಲ. ಇಷ್ಟು ಕಡಿಮೆ ಸಂಖ್ಯೆಯ ಚುನಾವಣೆಯ ಫಲಿತಾಂಶ ಇಡೀ ಕಾಂಗ್ರೆಸ್ಸಿನಲ್ಲಿ ಯಾವತ್ತೂ ಕೂಡ ಬಂದಿಲ್ಲ. ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಬಂದ ಮೇಲೆ, ಸೋನಿಯಾ ಗಾಂಧಿ ಬಿಡಿ, ರಾಹುಲ್ ಗಾಂಧಿ ಬಂದ ಮೇಲೆ ಪಕ್ಷ ಯಾವ ರೀತಿ ಸ ಧರಾಶಾಹಿಯಾಗಿದೆ ಅಂದರೆ ಅದಕ್ಕೆ ಮುಂದೆಯೂ ಕೂಡ ಭವಿಷ್ಯ ಇಲ್ಲ ಅನ್ನುವಂಥ ಹತಾಶ ಸ್ಥಿತಿ ರಾಹುಲ್ ಗಾಂಧಿಗೆ ಉಂಟಾಗಿದೆ. ಆದ್ದರಿಂದ ರಾಹುಲ್ ಗಾಂಧಿಯನ್ನು ಗಮನಿಸಿ ನೀವು, ಅವರು ನಿರಂತರವಾಗಿ ನರೇಂದ್ರ ಮೋದಿ ಅವರನ್ನ ಒಂದಿಲ್ಲ ಒಂದು ವಿಷಯದಲ್ಲಿ ತೇಜೋವಧೆ ಮಾಡುವ ಮೂಲಕವೇ ತಾವು ರಾಜಕೀಯ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನೋಡಿ, ಮೂವತ್ತೊಂಬತ್ತು ರಫೇಲ್ ವಿಮಾನಗಳನ್ನು ನಾವು ಖರೀದಿ ಮಾಡಿದ್ದೇವೆ ಫ್ರಾನ್ಸ್ನಿಂದ. ಈ ಬಾರಿ ರಫೇಲ್ ವಿಮಾನಗಳು ನಮ್ಮ ಯಾವ ರೀತಿ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಯಾವ ರೀತಿ ಸನ್ನದ್ಧತೆಯಲ್ಲಿದ್ದು ಅಂದರೆ ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಮುಗಿಸುವಂಥ ಹಂತದಲ್ಲಿದ್ದು. ಆದರೆ ಈ ವ್ಯಕ್ತಿ ಹೇಳಿದ್ದೇನು, ನಿಮ್ಮ ರಫೈಲ್ಗಳು ಎಷ್ಟು ಬಿದ್ದಿದ್ದಾವೆ ಲೆಕ್ಕ ಕೊಡಿ ಅಂತ ಪಾಕಿಸ್ತಾನದ ಏಜೆಂಟರ ರೀತಿಯಲ್ಲಿ ಈತ ಮಾತಾಡಿದ. ಅಂದರೆ ಇವರಿಗೆ ನರೇಂದ್ರ ಮೋದಿಯವರ ಪ್ರತಿ ಚರ್ಯೆ, ಪ್ರತಿ ತೀರ್ಮಾನ ತಪ್ಪು ಅಂತ ಅದನ್ನು ಸಾಬೀತುಪಡಿಸಬೇಕು ಅನ್ನುವಂಥ ಹಪಹಪಿ ಈತನನ್ನು ಕಾಡ್ತಾ ಇದೆ. ಹೀಗಾಗಿ ತೇಜೋವಧೆಯ ಮೂಲಕ ಈ ಮತ್ತೆ ಅಧಿಕಾರ ಹಿಡಿಯಬಹುದಾ ಅನ್ನುವಂಥ ಹೋರಾಟವನ್ನು ಬಿಹಾರದ ಚುನಾವಣೆಯಲ್ಲಿ ನಿರಂತರವಾಗಿ ಮಾಡ್ಕೊಂಡು ಸಾಕ್ತಾ ಇದ್ದಾರೆ. ಅದಕ್ಕೆ ಈಗ ಒಂದು ಏಟು ಲಖನೌ ಪೀಠದಲ್ಲಿ, ಅಲಹಾಬಾದ್ನ ಲಖನೌ ಪೀಠದಲ್ಲಿ JusticeSubhashVidyarthi ಅವರು ಈತನಿಗೆ ಕೊಟ್ಟಿದ್ದಾರೆ. ಇಂಥ ಹಲವಾರು ಪೆಟ್ಟುಗಳು ಈಗಾಗಲೇ ತಿಂದಿರುವಂಥ ವ್ಯಕ್ತಿ RahulGandhi. ಈತನಿಗೆ ಭಾಳ ವ್ಯತ್ಯಾಸ ಏನೂ ಆಗೋದಿಲ್ಲ. ಆದರೆ ಈತನ ರಾಜಕೀಯ ಭವಿಷ್ಯ ಹೇಗೆ ದಿನದಿಂದ ದಿನಕ್ಕೆ ಮಂಕಾಗತ್ತೆ ತಮ್ಗೆ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥ ಸಂಚಿಕೆ ಇದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.